ನಮಸ್ಕಾರ ಕರ್ನಾಟಕದ ನಾಡಿನ ಸಮಸ್ತ ಜನತೆಗೂ. ಎಲ್ಲರೂ ಹೆಂಗಿದ್ದೀರಿ? ನಾವಂತ ಆರಾಮದಿ ನೋಡ್ರಿ. ಇವತ್ತಿನ ದಿನ ನಾನು ನನ್ಗೆ ಪ್ರೈಮರಿ ಸ್ಕೂಲ್ನಾಗ ಕನ್ನಡ ಸಬ್ಜೆಕ್ಟ್ ಒಳಗೆ ಪದ್ಯ ಏನು ಬಂದಿರ್ತಲ್ಲ ಹಳೆವು, ಭಾಳ ಚಂದ ಇದ್ದು. ಅದ್ರಾಗ ನನಗೆ ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಇದು ನಿಮ್ಗೆ ಯಾರಿಗಾದರೂ ಈ ಪದ್ಯ ಬಂದಿತ್ತಂದ್ರೆ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ನನ್ಗೆ ಭಾಳ ಇಷ್ಟ ಇದು. ಆಮೇಲೆ ಮಕ್ಕಳಿಗೆ ಪದ್ಯವನ್ನು ಒಂದು ಟ್ಯೂನ್ ಯಾವುದಾದ್ರೂ ಒಂದು ಹಾಡಿನ ಮುಖಾಂತರ ಅಂದ್ರೆ ಬೇರೆ ಹಾಡಿನ ಟ್ಯೂನನ್ನು ಅದಕ್ಕೆ ಸೇರಿಸಿ ಹಾಡೋದ್ರಿಂದ ಭಾಳ ಜಲ್ದಿ ನೆನ್ಪಿಟ್ಕೋತಾರ. ಆಮೇಲೆ ಭಾಳ ದಿನದೊಳಗೂ ನೆನಪಿರ್ತದದು. ನಾನು ಹಾಗೆ ಮಾಡ್ತಿದ್ದೆ ಅವಾಗ. ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಗೋವಿನ ಹಾಡು ಎಲ್ರಿಗೂ ಗೊತ್ತಿರ್ತದೆ ಕೆಲವೊಂದು ಜನರಿಗೆ. ಹೇಳ್ತೀನಿ ನೋಡ್ರಿ ಈಗ, ಇನ್ನೂ ನೆನಪವು ನನಗೆ ಕೆಲವೊಂದಷ್ಟು ಪದ್ಯಗಳು. ಹ್ಞೂ ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟಾರೆ ನೊಸಲಿಗೆ ವಿಭೂತಿಯಾದೆ, ತಟ್ಟಾದೆ ಹಾಕಿದರೆ ಮೇಲು ಗೊಬ್ಬರವಾದೆ, ನೀನಾರಿಗಾದೆಯು ಎಲೆ ಮಾನವ ಹರಿಹರಿ, ನೀನಾರಿಗಾದೆಯು ಎಲೆ ಮಾನವ ಹರಿಹರಿ. ಗೋವು ನಾನು ಹಾಲಾದೆ ಕರೆದರೆ, ಮೊಸರಾದ ಎತ್ತರೆ, ಮೇಲೆ ಕೆನೆಗೆಡೆದರೆ ಬೆಣ್ಣೆಯಾದೆ, ಮೇಲಾದ ತುಪ್ಪವು ನಾನಾದೆ ಕಾಯಿಸಿದರೆ, ನೀನಾರಿಗಾದೆಯು ಎಲೆ ಮಾನವ ಹರಿಹರಿ, ನೀನಾರಿಗಾದೆಯು ಎಲೆ ಮಾನವ ಹರಿಹರಿ. ಗೋವು ನಾನು ಉಳುವೇನ ಭೂಮಿಯನ್ನು ಹೊರುವೇನ ಹೇರನ್ನು ತುಳಿದು ಕಡ್ಡಿಯ ಕಾಳ ವಿಂಗಡಿಸುವೆ, ಕಳಪೆಯಾಗಿ ನೆಲವನ್ನು ತೋಪನ್ನು ಮಾಡುವೆ, ನೀನಾರಿಗಾದೆಯು ಎಲೆ ಮಾನವ ಹರಿಹರಿ, ನೀನಾರಿಗಾದೆಯು ಎಲೆ ಮಾನವ ಹರಿಹರಿ. ಗೋವು ನಾನು ಹಾದಿ ಬೀದಿಯಲ್ಲಿರುವ ಕಸದ ಹುಲ್ಲನ್ನು ಹುಡುಕಿ ಮೇದು ಮನಗೈದಿ ನಾನಾಮೃತವಿವೆ, ಅದನುಂಡು ನನಗೆರಡು ಬಗೆವ ಮಾನವ ಹೇಳು, ನೀನಾರಿಗಾದೆಯು ಎಲೆ ಮಾನವ ಹರಿಹರಿ, ನೀನಾರಿಗಾದೆಯು ಎಲೆ ಮಾನವ ಹರಿಹರಿ. ಈ ಪದ್ಯ ಕೇಳದ್ಮೇಲೆ ಅಂತಂದ್ರೂ ನೆನಪಾಗಿರ್ತದೆ ನಿಮ್ಗೆ. ಮತ್ತು ಮುಂದಿಂದ ಯಾವುದಾದ್ರೂ ಹಾಡ ಅಥವಾ ಪದ್ಯದೊಂದಿಗೆ ನಿಮ್ಗೆ ಮತ್ತೆ ಭೇಟಿ ಆಗ್ತೀನಿ ರೀ. ಈ ವಿಡಿಯೋ ಯಾರೆಲ್ಲ ನೋಡಿರಿ ಅವರಿಗೆ ಧನ್ಯವಾದಗಳು. ಮತ್ತು ಫಸ್ಟ್ ಸಾರಿ ಫಸ್ಟ್ ಸಾರಿ ನೋಡ್ಲಿಕ್ಕತ್ತಿದ್ರಂದ್ರೆ ವಿಡಿಯೋನ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡ್ರಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ. ಮತ್ತು ಮುಂದಿನ ವ್ಲಾಗ್ದಾಗ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ ರೀ, ಟಾಟಾ.